ವಿರಾಮದ ನಂತರ ನ್ಯೂಸ್ ಅಟ್ ಫೋರ್ಗೆ ಸ್ವಾಗತ. ಶ್ರೀ ಯೋಗಿ ನಾರಾಯಣ ಬಲಿಜ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭ ಫೆಬ್ರವರಿ ನಾಲ್ಕರಂದು ನಡೆಯಲಿದೆ. ಗಾಡಿಕೊಪ್ಪದ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿ ಸಮುದಾಯ ಭವನದ ಉದ್ಘಾಟನೆ ನಡೆಯಲಿದೆ. ಜಿಲ್ಲಾ ಬಲಿಜ ಸೇವಾ ಸಂಘದವರು ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa, ಸಂಸದ ಬಿವೈ ರಾಘವೇಂದ್ರ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಸಮಾಜದಿಂದ ನಾವೊಂದು ಭಾಳ ಹಿಂದುಳಿದ ಸಮಾಜ, ನಾವು ಬಲಿಜ ಸಂಘದವರು. ನಾವು ಭಾಳ ವರ್ಷದ ನಂತರ ಒಂದು ಸಮುದಾಯ ಭವನವನ್ನು ನಿರ್ಮಿಸಿದ್ದೇವೆ. ಆ ಸಮುದಾಯ ಭವನದ ಹೆಸರು ಶ್ರೀ ಯೋಗಿನಾರಾಯಣ ಬಲಿಜ ಸಮುದಾಯ ಭವನ ಅಂತ. ಈ ಸಮುದಾಯ ಭವನದ ಉದ್ಘಾಟನೆಯನ್ನು ತಾರೀಖು ನಾಲ್ಕು ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಬೆಳಗ್ಗೆ ಒಂದು ಒಂಬತ್ತುವರೆಯಿಂದ ಪ್ರಾರಂಭವಾಗುತ್ತೆ. ಒಂಬತ್ತುವರೆಯಿಂದ ಮೊದಲು ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮ, ಆನಂತರ ಹನ್ನೊಂದು ಗಂಟೆ ಮೇಲೆ ಉದ್ಘಾಟನೆ ಇದೆ. ಇದರ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಶ್ರೀ yadiyurappa ನವರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಅವರ ಸುಪುತ್ರರಾದ ಶ್ರೀ ಬಿ ವೈ ರಾಘವೇಂದ್ರ ಸಂಸದರು, shivamogga ಲೋಕಸಭೆ, ಇವರು ಆಗಮಿಸ್ತಾ ಇದ್ದಾರೆ. ಈ ಯೋಗಿನಾರಾಯಣ ಸಮಾಜ ಭವನದ ಒಳಗೆ ಒಂದು ಎಂ ಎಸ್ ರಾಮಯ್ಯ ಅಂತ ಹೇಳ್ಬಿಟ್ಟು ಒಂದು ಸಭಾಂಗಣ ಮಾಡಿದ್ದೀವಿ. ಅದರ ಉದ್ಘಾಟನೆಯನ್ನು ಎಂ ಎಸ್ ರಾಮಯ್ಯ ಅವರ ಸುಪುತ್ರರಾದ ಎಂ ಆರ್ ಸೀತಾರಾಮ್, ಮಾಜಿ ಮುಖ್ಯ ಮಾಜಿ ಮಂತ್ರಿಗಳು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಎಂ ಎಸ್ ರಾಮಯ್ಯ ಕಾಲೇಜಿನ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅವರು ಆಗಮಿಸಿ ಆ ಎಂ ಎಸ್ ರಾಮಯ್ಯ ಭಾವಚಿತ್ರವನ್ನು ಅನಾವರಣ ಮಾಡೋದ್ರ ಜೊತೆಗೆ ವೇದಿಕೆಯನ್ನು ಸಹ ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ಅಧ್ಯಕ್ಷರಾದ ಜಿ ರಾಘವೇಂದ್ರ ಅದನ್ನು ನಾನು ವಹಿಸ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಧು ಬಂಗಾರಪ್ಪನವರು, ನಮ್ಮ ಚನ್ನಬಸಪ್ಪನವರು, ಸಂಸದ ನಮ್ಮ ವಿಧಾನಸಭಾ ಸದಸ್ಯರಾದಂಥ ಚನ್ನಬಸಪ್ಪನವರು, ಬ್ಯಾಂಗ್ಳೂರು ಸೆಂಟ್ರಲ್ ವಿಧಾನ ಲೋಕಸಭಾ ಸದಸ್ಯರಾದ